ಇವತ್ತು ದ್ವಿತೀಯ ಪಿಯುಸಿ ಅರ್ಥಶಾಸ್ತ್ರದ ಪ್ರಶ್ನೆ ಪತ್ರಿಕೆ ಎರಡನ್ನು ಕೆಲವು ಪ್ರಶ್ನೆಗಳನ್ನು ಬಿಡಿಸ್ತಕ್ಕಂಥದ್ದು. ಅದರಲ್ಲಿ ಫಸ್ಟ್ ಒನ್ ಭಾಗ ಎದಲ್ಲಿ ಸರಿಯಾದ ಉತ್ತರ ಆರಿಸಿ ಬರೆಯಿರಿ. ಪ್ರಶ್ನೆ ನಂಬರ್ 1, ಅನುಭೋಗಿಯ ಆದಾಯದಲ್ಲಿ ಹೆಚ್ಚಳವಾದಂತೆ ಈ ಸರಕುಗಳಿಗೆ ಬೇಡಿಕೆ ಹೆಚ್ಚಾಗುತ್ತದೆ. ಇಲ್ಲಿ ಬಿ ಸಾಮಾನ್ಯ ಸರಕುಗಳು. ಅದೇ ರೀತಿಯಾಗಿ ಎರಡನೇ ಪ್ರಶ್ನೆ, ಕಾಬ್ ಡಗ್ಲಾಸ್ ಉತ್ಪಾದನಾ ಬಿಂಬಕ. ಇಲ್ಲಿ ಸಿ ಕ್ಯೂ ಈಕ್ವಲ್ ಟು ಬ್ರ್ಯಾಕೆಟ್ದಲ್ಲಿ X1 alpha comma X2 beta. C ಉತ್ತರ ಸರಿಯಾಗಿರ್ತಕ್ಕಂಥದ್ದು. ಮೂರನೇ ಪ್ರಶ್ನೆ, ಸರ್ಕಾರವು ಸರಕು ಮತ್ತು ಸೇವೆಯ ಬೆಲೆಗೆ ಕನಿಷ್ಠ ಮಿತಿಯನ್ನು ವಿಧಿಸುವುದನ್ನು ಹೀಗೆನ್ನುತ್ತೇವೆ. ಈ ಬೆಲೆ ಡಿ ಆನ್ಸರ್ ಬೆಲೆಯ ಅಂತಸ್ತು. ನಾಲ್ಕನೇ ಪ್ರಶ್ನೆ, ಯೋಜಿತ ಸಮಗ್ರ ಬೇಡಿಕೆಯು ಯೋಜಿತ ಸಮಗ್ರ ಪೂರೈಕೆಗೆ ಸಮವಾಗಿರುವ ಬಿಂದುವಿನಲ್ಲಿ ಆನ್ಸರ್ ಎ ಸಮತೋಲನ. ಐದನೇದು, ಪೂರ್ಣ ಉದ್ಯೋಗ ಮಟ್ಟದ ಪರಿಸ್ಥಿತಿಯಲ್ಲಿ ಬೇಡಿಕೆಯು ಲಭ್ಯವಿರುವ ಉತ್ಪನ್ನಕ್ಕಿಂತ ಅಧಿಕವಾದಾಗ ಉಂಟಾಗುವ ಸನ್ನಿವೇಶ ಅತಿಪ್ರಸರಣ. ನೆಕ್ಸ್ಟ್ ಈಗ ರೋಮನ್ ಅಂಕಿ 2, ಆವರಣದಲ್ಲಿರುವ ಸರಿಯಾದ ಉತ್ತರವನ್ನು ಆರಿಸಿ ಖಾಲಿ ಬಿಟ್ಟ ಸ್ಥಳವನ್ನು ಭರ್ತಿ ಮಾಡಿ ಅಂತ. ಆರನೇದು, ಸಂಪನ್ಮೂಲಗಳ ಕೊರತೆಯು ಆಯ್ಕೆ ಸಮಸ್ಯೆಯನ್ನು ಹುಟ್ಟುಹಾಕುತ್ತದೆ. ಏಳನೇದು, ಬದಲಾಗುವ ಆದಾನದ ಪ್ರತಿ ಘಟಕದ ಉತ್ಪನ್ನವನ್ನು ಸರಾಸರಿ ಉತ್ಪನ್ನ. ಎಂಟನೇದು, M1 ಮತ್ತು M2 ಗಳನ್ನು ನಾವು ಸಂಕುಚಿತ ಹಣ ಕರಿತೇವೆ. ಕಂದಾಯ ಕೊರತೆ ಈಕ್ವಲ್ ಟು ಕಂದಾಯ ವೆಚ್ಚ ಮೈನಸ್ ಕಂದಾಯ ಸ್ವೀಕೃತಿ. ದೇಶೀಯ ಕರೆನ್ಸಿ ರೂಪದಲ್ಲಿನ ವಿದೇಶಿಯ ಕರೆನ್ಸಿಯ ಬೆಲೆ ಹೆಚ್ಚಾಗುವುದನ್ನು ದೇಶೀಯ ಕರೆನ್ಸಿ ಕುಗ್ಗುವಿಕೆ ಎಂದು ಕರೆಯುತ್ತೇವೆ. ಕುಗ್ಗುವಿಕೆ. ಈಗ ರೋಮನ್ ಅಂಕಿ 3 ಅಲ್ಲಿ 11ನೇ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಎ ಭಾಗ ಮತ್ತು ಬಿ ಭಾಗ. ಎದಲ್ಲಿ ಪೈ, ಪೈ ಅಂತಂತಂದರೆ ಈ ಲಾಭದ ಸಂಕೇತವನ್ನು ತೋರಿಸ್ತದೆ. ಇದಕ್ಕೆ ಸರಿಯಾದ ಉತ್ತರ TR minus TC, TR minus TC. ಬಿದು ಆಡಮ್ ಸ್ಮಿತ್, ಇದು ಕಾಣದ ಕೈ. ಸಿ ತಪಸಿಲು ಪಟ್ಟಿ, ಈ ದಾಸ್ತಾನಿನ ಚಲಕ ಅಂತ ಕರಿತೇವೆ ಇದಕ್ಕೆ. ಹೆಚ್ಚುವರಿ ಬೇಡಿಕೆ ದೀರ್ಘಾವಧಿಯಲ್ಲಿ ಬೆಲೆಗಳ ಏರಿಕೆ ಕಾರಣವಾಗುತ್ತದೆ. ನಿರ್ವಹಣೆ ಹೊಂದಾಣಿಕೆ, ಡರ್ಟಿ ಹೊಂದಾಣಿಕೆ.